ಇನ್ನು ಇದು ಉಂಡ ಮನೆಗೆ ಕನ್ನ ಹಾಕಿದವರ ಕಥೆ. ತಾನು ಕೆಲಸ ಮಾಡ್ತಾ ಇದ್ದ ಮಾಲೀಕರ ಗೋದಾಮಿಗೆ ಕನ್ನ ಹಾಕಿಸಿದ ಖದೀಮನ ಕಥೆ. ಸೆಕ್ಯೂರಿಟಿಗಳಿಗೆ ಗನ್ ತೋರಿಸಿ ದರೋಡೆ ಮಾಡಿದ್ದವ ಖಾಕಿ ಕೆಡ್ಡಾಗೆ ಬಿದ್ದಿದ್ದಾನೆ. ಖತರ್ನಾಕ್ ಕಳ್ಳ ಪೊಲೀಸರ ಬಲೆಗೆ ಬಿದ್ದಿದ್ದು ಬಲು ರೋಚಕ ಕಥೆ, ನೋಡ್ಕೊಂಬನ್ನಿ.
ಉಂಡು ಹೋದ ಕೊಂಡು ಹೋದವ ಖಾಕಿ ಕೆಡ್ಡಾಗೆ ಬಿದ್ದಿದ್ ಹೇಗೆ? ಕಾರು ಚಾಲಕನಿಂದಲೇ ಮಾಲೀಕನ ಮನೆಗೆ ಕನ್ನ, ಖಾಕಿ ಗುನ್ನ. ಜುಲೈ 28 ಮೈಸೂರಿನ ಹೆಬ್ಬಾಳ ಕೈಗಾರಿಕಾ ಪ್ರದೇಶದಲ್ಲಿ ಬಹುದೊಡ್ಡ ಬೆಳ್ಳಿ ಕಳ್ಳತನ ನಡೆದಿತ್ತು. ರಾಕೇಶ್ ಕುಮಾರ್ ಬೆಳ್ಳಿ ಆಭರಣ ತಯಾರಿಸುವ ಕಾರ್ಖಾನೆಗೆ ನುಗ್ಗಿದ ಮೂವರು ದರೋಡೆ ಮಾಡಿದ್ರು. ಭದ್ರತಾ ಸಿಬ್ಬಂದಿಯನ್ನ ಕಟ್ಟಾಕಿ ಚಾಕು ಪಿಸ್ತೂಲ್ ತೋರಿಸಿ 16 ಕೆಜಿ ಬೆಳ್ಳಿ ಆಭರಣ ಕದ್ದೊಯ್ದಿದ್ರು. ಕಳ್ಳರ ಶೋಧಕ್ಕಿಳಿದ ಹೆಬ್ಬಾಳ ಪೊಲೀಸರಿಗೆ ಅಚ್ಚರಿ ಅಂಶ ತಿಳಿದಿತ್ತು. ರಾಕೇಶ್ ಕುಮಾರ್ ಕಾರು ಚಾಲಕನೇ ದರೋಡೆಯ ಮಾಸ್ಟರ್ ಮೈಂಡ್ ಎಂಬುದು ಗೊತ್ತಾಗಿತ್ತು. 50 ಲಕ್ಷ ಸಾಲ ಮಾಡಿದ್ದ ಪರೇಶ್ ಕುಮಾರ್ ತನ್ನ ಮಾಲೀಕನ ಕಾರ್ಖಾನೆಗೆ ಕನ್ನ ಹಾಕಿದ್ದ. ಇದಕ್ಕೆ ಗುಜರಾತ್ನ ನಟೋರಿಯಸ್ ಕಿಶೋರ್, ದಿಲೀಪ್ ಕುಮಾರ್, ಅರವಿಂದ್ ರಜಪೂತ್, ಹರೀಶ್ ಪುರೋಹಿತ್ ಹಾಗೂ ಮಧ್ಯಪ್ರದೇಶದ ರವಿ ಸಿಂಗ್ ಠಾಕೂರ್ ಸಹಾಯ ಪಡೆದಿದ್ದ. ಸದ್ಯ ಇವರೆಲ್ಲರನ್ನು ಬಂಧಿಸಿರುವ ಹೆಬ್ಬಾಳ ಪೊಲೀಸರು ಇನ್ನೊಬ್ಬ ಆರೋಪಿ ಆದಿ ತೋಮರ್ಗಾಗಿ ಶೋಧ ಮುಂದುವರೆಸಿದ್ದಾರೆ.
ಅಲ್ಲ, ಬಟ್ ಇದನ್ನ ನೋಡಿದರೆ ಎಂಟ್ರಿ ಎಕ್ಸಿಟನ್ನು ನಾವು ನೋಡಿದರೆ ಮತ್ತು ಇದ್ರದ್ದು ಬಗ್ಗೆ ಮಾಡಿರೋಂಥದ್ದು ಕಂಡ್ರೆ ಇದ್ರ ಬಗ್ಗೆ ಮಾಹಿತಿ ಇರೋರೇ ಮಾಡಿರ್ತಾರೆ. ಯಾಕಂದರೆ ಎಂಟ್ರಿ ಎಕ್ಸಿಟು ಯಾವುದು ಡೋರನ್ನು ಯಾವುದು ಡ್ಯಾಮೇಜ್ ಮಾಡಿಲ್ಲ. ಶೀಟು ಇದು ಆಸ್ಬೆಸ್ಟಸ್ ಅಂತ ಗೊತ್ತಿದೆ, ಮೇಲೆ ಅದನ್ನು ಕುಕ್ಬಿಟ್ಟು ಒಳಗೆ ಪ್ರವೇಶ ಮಾಡಿದ್ದಾರೆ ಮತ್ತು ಅದೇ ಮುಖಾಂತರ ಅವರು ಎಕ್ಸಿಟ್ ಆಗಿದ್ದಾರೆ.
ಇನ್ಸ್ಟಾಗ್ರಾಂ ಮೂಲಕ ಕಾಂಟ್ಯಾಕ್ಟ್, ದರೋಡೆಗೆ ಸ್ಕೆಚ್. ಕಾರು ಚಾಲಕ ಪರೇಶ್ ಕುಮಾರ್ ಇನ್ಸ್ಟಾಗ್ರಾಂ ಮೂಲಕ ಕಿಶೋರ್ನನ್ನ ಕಾಂಟ್ಯಾಕ್ಟ್ ಮಾಡಿ ಫೋನ್ ನಂಬರ್ ಪಡೆದಿದ್ನಂತೆ. ವಾಟ್ಸ್ಆಪ್ನಲ್ಲಿ ದರೋಡೆಗೆ ಪ್ಲಾನ್ ರೂಪಿಸಿದ್ರಂತೆ. ಪಕ್ಕಾ ಪ್ಲಾನ್ ಮಾಡಿ ದೋಚಿ ಪರಾರಿಯಾಗಿದ್ದವರನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಒಂದು ಥಾರ್ ಹಾಗೂ ಒಂದು ಕ್ರೆಟಾ ಕಾರ್, 18 ಲಕ್ಷ ಮೌಲ್ಯದ 16 ಕೆಜಿ ಬೆಳ್ಳಿ ವಸ್ತು, ಒಂದು ಪಿಸ್ತೂಲ್ ವಶಪಡಿಸಿಕೊಂಡಿದ್ದಾರೆ.
30ರಿಂದ 38 ಜನ ಬರೋದು ಬಿಡೋದು, ಕೆಲಸ ಮಾಡೋದು ಹೋಗೋದು ಈ ಥರ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಎಲ್ಲ ಅದರ್ ಸ್ಟೇಟ್ಸ್ನವರು ಇದ್ದಾರೆ. ಆಲ್ಮೋಸ್ಟ್ 6ರಿಂದ 7 ಸ್ಟೇಟ್ನವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಸ್ಕಿಲ್ಡ್ ಲೇಬರ್ಸ್ ಅಂತ ಹೇಳ್ತಾ ಇದ್ದಾರೆ. ಸೊ ಯಾರು ಡ್ರಾಪ್ ಔಟ್ಸ್ ಇದ್ದಾರೆ ಅವ್ರನ್ನ ಪಟ್ಟಿ ಮಾಡಿದ್ದೇವೆ.
ಕೆಲಸ ಕೊಟ್ಟ ಮಾಲೀಕನ ಮನೆಗೆ ಕನ್ನ ಹಾಕಿದ್ದ ಖದೀಮ ಜೈಲು ಸೇರಿದ್ದಾನೆ. ಕರ್ನಾಟಕ ಪೊಲೀಸ್ ಪವರ್ ಏನು ಅಂತ ಮೈಸೂರು ಪೊಲೀಸರು ತೋರಿಸಿದ್ದಾರೆ. ಕ್ಯಾಮರಾಮ್ಯಾನ್ ನವೀನ್ ಜೊತೆಗೆ ಮಧು ಎಂ ಚಿನಕುರುಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.